ಅಂಡ್ ಆಗ ಐ ಥಿಂಕ್ ಸಂಚಾರಿ ಸ್ಟುಡಿಯೋದ ಸಂಜಯ್ ಮತ್ತೆ ಕುಡ್ಲಾ ರ್ಯಾಂಪೇಜಿನ ಅಜಯ್ ಮತ್ತೆ ಐ ಥಿಂಕ್ ಇನ್ನೊಂದು ಅಭಿಜಿತ್ ಅಭಿಜಿತ್ ಅಂತ ಇವರು ಮೂರು ಜನ ಐ ಥಿಂಕ್ ಐ ಥಿಂಕ್ ಇವ್ರನ್ನ ರಜತನ್ನು ಕವರೇಜ್ ಮಾಡಲಿಕ್ಕೆ ಹೋಗಿದ್ದಾರೆ ಸೌಜನ್ಯ ಮನೆ ಹತ್ರನೇ ಬಿಗ್ ಬಾಸ್ನ ಐ ತಿಂಕ್ ರಜತ್ ರಜತ್ ಅವರಿದ್ರು ಸೌಜನ್ಯ ಮನೆಗೆ ಭೇಟಿ ನೀಡಿ ಹೊರಗಡೆ ಬರ್ಬೇಕಾರೆ ಐ ತಿಂಕ್ ಸಂಚಾರಿ ಸ್ಟುಡಿಯೋ ಸಂಜಯ್ ಕುಡ್ಲಾ ರಾಮ್ ಅಜಯ್ ಮತ್ತೆ ಅಭಿಜಿತ್ ಅಂತ ಮೂರು ಯೂಟ್ಯೂಬರ್ಸ್ ಏನಿದ್ದಾರೆ ಅವರು ರಜತನ ಇಂಟ್ರೂ ಮಾಡ್ಬೇಕಾದ್ರೇ ಈ ಅಟ್ಯಾಕ್ ಆಗಿದೆ ಈ ಅಟ್ಯಾಕ್ ಆಗಿ ಐ ಥಿಂಕ್ ಒಬ್ಬರಿಗೆ ಏನೋ ಸೀರಿಯಸ್ ಆಗಿದೆ ಅಂತ ಕೇಳ್ಪಟ್ಟೆ ಅಂಡ್ ದ ಎಂಟೈರ್ ಇನ್ಸಿಡೆಂಟ್ ಸೆಕೆಂಡ್ ಪ್ಲೇಸ್ ಅರೌಂಡ್ ಫೋರ್ ತರ್ಟಿ ನೇತ್ರಾವತಿ ನದಿಯಿಂದ ಮುಂದೆ ಐ ತಿಂಕ್ ಸೌಜನ್ಯ ಸೌಜನ್ಯ ಅವರ ಮನೆ ಇದೆ ಆ ಮನೆ ಹತ್ರನೇ ಐ ಥಿಂಕ್ ಬಿಗ್ ಬಾಸ್ನ ಅವರು ಹೋಗಿದ್ದಾರೆ ಇವತ್ತು ಸಂಜೆ ನಾಲ್ಕೂವರೆಗೆ ಅವರ ಮನೆಯವರನ್ನ ಮಾತಾಡಿಸ್ಕೊಂಡು ಹೊರ್ಗಡೆ ಬಂದಿದ್ದಾರೆ ಹೊರಗಡೆ ಬಂದಾಗ ಐ ತಿಂಕ್ ಈ ಮೂರು ಸಂಚಾರಿ ಸ್ಟುಡಿಯೋದ ಸಂಜಯ್ ಕುಡ್ಲಾ ರಾಮ್ಪೇಜ್ ಅಜಯ್ ಮತ್ತೆ ಇನ್ನೊಬ್ರು ಐ ಥಿಂಕ್ ಅಭಿಜಿತ್ ಮೂರು ಜನರ ಮೇಲೆ ಮಾರಣಾಂತಿಕ ಅಲ್ಲೇ ಆಗಿದೆ ಐ ಥಿಂಕ್ ಕ್ಯಾಮ್ರಾ ಸ್ಟ್ಯಾಂಡ್ಸ್ ಎಲ್ಲ ಒಡೆದು ಬಿಸಾಕಿ ಧೂಳ್ ಧೂಳ್ ಎಬ್ಬರ್ಸ್ ಬಿಸಾಕಿದ್ದಾರೆ ಹೊಡಿಬೇಕಾರೆ ಕಾರಣ ಏನ್ ಹೇಳ್ತಾರಂದ್ರೆ ನಿಮ್ಮಿಂದನೇ ಆ ಇಡೀ ಪ್ರಪಂಚಕ್ಕೆ ಈ ಧರ್ಮಸ್ಥಳ ಮರ್ಯಾದೆ ಹೋಗಿದೆ ನೀವುಗಳೇ ಮರ್ಯಾದೆನ ಕಲಿತಾರ ಅಂತ ಹೇಳಿ ಹೇಳಿ ಅವ್ರನ್ನ ಹೊಡೆದಿದ್ದಾರೆ ಅಂತ ಅಲ್ಲಿ ಪ್ರತ್ಯಕ್ಷ ದರ್ಶಿಗಳು ಅನೀಸ್ ಅಂತ ನಮ್ಮ ಹುಡುಗರಲ್ಲಿ ನೋಡ್ತಾ ಇದ್ರು ಎಲ್ಲ ಬಿಡ್ಸಕ್ ಪ್ರಯತ್ನ ಬಿದ್ದಿದ್ದಾರೆ ಬಟ್ ಅಷ್ಟೊತ್ತಿಗೆ ಇಟ್ ವಾಸ್ ಇದು ನಮಗೆ ಬಂದ ಮಾಹಿತಿ ಪ್ರಕಾರ ಇದು ಸದಾ ನಡೀತಾ ಇದೆ ಧರ್ಮಸ್ಥಳ ರಿಪಬ್ಲಿಕ್ ಅನ್ನೋದಕ್ಕೆ ಸರ್ಕಾರಕ್ಕೆ ಎಸ್ ಐ ಟಿಗೆ ಪೊಲೀಸರಿಗೆ ಇದಕ್ಕಿಂತ ಇನ್ನೇನ್ ಮಾಹಿತಿ ಬೇಕು ಧರ್ಮಸ್ಥಳ ಇಸ್ ರಿಪಬ್ಲಿಕ್ ಧರ್ಮಸ್ಥಳ ಈಗ ಒಂಥರ ಈ ರಿಪಬ್ಲಿಕ್ ಇದ್ದಾಗೆ ಅಂಡ್ ದಿಸ್ ಇಸ್ ವಾಟ್ ವಾಟ್ ಈಸ್ ಆಪನ್ ರಜತ್ ಬಿಗ್ ಬಾಸ್ ರಜತ್ತು ಅಲ್ಲಿ ಭೇಟಿ ಕೊಟ್ರೆ ಗ್ಯಾಂಗ್ ಅಟ್ಯಾಕ್ ಮಾಡುತ್ತೆ ಅಂದ್ರೆ ಏನು ಧರ್ಮಸ್ಥಳನ ಕೆಲವರು ತಮ್ಮ ಇಷ್ಟದಕ್ಕೆ ಆಡಳಿತ ಮಾಡ್ತಾ ಇದಾರೆ ಅಲ್ಲಿ ಏನಾದರೂ ಕೆಟ್ಟದ್ದು ನಡೆದ ಪ್ರಶ್ನೆ ಮಾಡಿದ್ರೆ ಈ ರೀತಿ ಮಾರಣಾಂತಿಕ ಅಲ್ಲೇ ಅದು ಪ್ರೆಸ್ ಅವ್ರ ಮೇಲೆ ಸೊ ಒನ್ ತಿಂಗ್ ಈಸ್ ವೆರಿ ಕನ್ಫರ್ಮ್ ಧರ್ಮಸ್ಥಳದಲ್ಲಿ ಎಲ್ಲವೂ ಕೂಡ ಸಾಮಾನ್ಯ ಎಲ್ಲ ಸಾಕಷ್ಟು ಮಾಫಿಯಾಗಳು ಈ ಧರ್ಮಸ್ಥಳದಲ್ಲಿ ಬ್ಯಾಕ್ ಗ್ರೌಂಡಲ್ಲಿ ಕೆಲಸ ಮಾಡ್ತಾರೆ ಹೊಡಿಬೇಕಾದ್ರೆ ಒಂದು ವಿಚಾರ ಹೇಳಿದ್ದಾರೆ ದಟ್ ಈಸ್ ವಾಟ್ ಅಂಡ್ ಪೊಲೀಸ್ ಮತ್ತೆ ಪೊಲೀಸ್ ಧರ್ಮಸ್ಥಳ ಪೊಲೀಸ್ ಮತ್ತೆ ಎಸ್ ಐ ಟಿ ಇದನ್ನ ಸೀರಿಯಸ್ ತಗೊಬೇಕು ಯಾಕಂದ್ರೆ ಪ್ರಪಂಚದಾದ್ಯಂತ ಮಾಧ್ಯಮಗಳಲ್ಲಿ ಬಂದು ಅಲ್ಲಿರುವಂತ ಕಳೆ ಬರಗಳ ವಿಚಾರಗಳನ್ನು ಪ್ರಪಂಚಕ್ಕೆ ರಾಷ್ಟ್ರದ ಮಟ್ಟದಲ್ಲಿ ರಾಷ್ಟ್ರೀಯ ಮಾಧ್ಯಮಗಳು ರಾಜ್ಯದ ಮಾಧ್ಯಮಗಳು ಯೂಟ್ಯೂಬರ್ಸು ವೈ ವೈ ನಾಟ್ ಅವ್ರೇನು ಅವ್ರಿಗೋಸ್ಕರ ಮಾಡ್ತಾ ಇದಾರ ಈ ಇನ್ಸಿಡೆಂಟ್ ಈ ಇನ್ಸಿಡೆಂಟ್ ಇಟ್ಸ್ ಅನ್ ಐ ಓಪನಿಂಗ್ ಇವತ್ತು ಹದಿಮೂರನೇ ದಿವಸ ಆ ಹದಿಮೂರನೇ ಪಿಟ್ ಕ್ಲೋಸ್ ಮಾಡೋ ಸಮಯದಲ್ಲಿ ನುಗ್ಗಿ ಹೊಡಿತಾರೆ ಅಂತಂದ್ರೆ ಯಾವ ಮಟ್ಟಕ್ಕೆ ಧರ್ಮಸ್ಥಳದಲ್ಲಿ ಕೊಲೆಗಾರರ ಗ್ಯಾಂಗ್ ವರ್ಕ್ ಮಾಡ್ತಾ ಇದೆ ಅವರೆಲ್ಲ ಗೊತ್ತಿದೆ ಏ ಏನು ಮಾಡೋಲ್ಲ ಎಸ್ ಐ ಟಿ ಪೊಲೀಸು ಮತ್ತೆ ಧರ್ಮಸ್ಥಳ ಪೊಲೀಸ್ ಎಫ್ ಐ ಮಾಡಿ ಅವ್ರನ್ನೇನಾದ್ರೂ ಅರೆಸ್ಟ್ ಮಾಡಿಲ್ಲ ಅಂತಂದ್ರೆ ಇಡೀ ಕರ್ನಾಟಕದ ಜನ ಧರ್ಮಸ್ಥಳದಲ್ಲಿ ಬಂದು ಅಡ್ಡ ಹಾಕ್ತಿವಿ ಆಮೇಲೆ ಡೋಂಟ್ ಮೈಂಡ್ ಒಂದು ಕರೆ ಕೊಟ್ರೆ ಇಡೀ ಕರ್ನಾಟಕ ಧರ್ಮಸ್ಥಳಕ್ಕೆ ಬರುತ್ತೆ ಆಮೇಲೆ ಡೋಂಟ್ ಮೈಂಡ್ ವಿ ವಿಲ್ ಶೋ ವಾಟ್ ಈಸ್ ಪೀಪಲ್ ಕ್ಯಾನ್ ಡೂ ಈಗ ಪೊಲೀಸರು ಆಕ್ಟ್ ಮಾಡಿಲ್ಲ ಅಂತಂದ್ರೆ ಕರ್ನಾಟಕದ ಕನ್ನಡಿಗರು ಆರು ಕೋಟಿ ಕನ್ನಡಿಗರು ನಡ್ಕೊಂಡು ಅಲ್ಲ ಹುಡ್ಕೊಂಡು ಸಾರಿ ಧರ್ಮಸ್ಥಳಕ್ಕೆ ಬರೋಕ್ಕೆ ಪ್ರಮೇಯ ಮಾಡ್ಕೊಂಬೇಡಿ ಇದು ಯಾರಪ್ಪನ ಮನೆ ಆಸ್ತಿ ಅಲ್ಲ ಆಗಿರೋ ಘೋರ ಅನ್ಯಾಯವನ್ನ ತನಿಖೆ ಮಾಡ್ತಾರೋ ಅಂತ ಎಸ್ ಐ ಟಿನ ಕವರೇಜ್ ಮಾಡ್ತಾ ಇರೋ ಅಂತ ಯೂಟ್ಯೂಬರ್ಸು ಲೋಕಲ್ ಚಾನೆಲ್ಸು ಡಿಜಿಟಲ್ ಚಾನೆಲ್ಸು ರಾಜ್ಯದ ಮಾಧ್ಯಮಗಳು ರಾಷ್ಟ್ರೀಯ ಮಾಧ್ಯಮಗಳು ಅಂತಾರಾಷ್ಟ್ರೀಯ ಮಾಧ್ಯಮಗಳಿಗೆ ಪ್ರೊಟೆಕ್ಷನ್ ಕೊಡಕ್ಕಾಗಿಲ್ಲ ಅಂತಂದ್ರೆ ಧರ್ಮಸ್ಥಳ ಪೊಲೀಸ್ರೆ ಏನೋ ಮಾಡ್ತಾ ಇದ್ದೀರಾ ನೀವೆಲ್ಲ ಇಷ್ಟು ದೊಡ್ಡ ಅಟ್ಯಾಕ್ ಆಗಿದೆ ಅವ್ರ ಮೇಲೆ ಅಟೆಂಪ್ಟ್ ಟು ಮರ್ಡರ್ ಕೇಸುಗಳನ್ನು ಬುಕ್ ಮಾಡಿ ಪ್ರೊಟೆಕ್ಟ್ ದಮ್ ಅಂಡ್ ಇಫ್ ಯು ಡೋಂಟ್ ಪ್ರೊಟೆಕ್ಟ್ ವಿ ವಿಲ್ ವಾಕ್ ಟು ನನ್ನ ವಾಕ್ ಅಲ್ಲ ನನ್ನ ನಾವುಗಳು ಧರ್ಮಸ್ಥಳಕ್ಕೆ ಬರ್ಬೇಕಾಗತ್ತೆ ನ್ಯಾಯ ಕೇಳಕ್ಕೆ ಆ ಮಟ್ಟಕ್ಕೆ ಮಾಡ್ಕೊಳ್ಳಕ್ಕೆ ಹೋಗ್ಬೇಡಿ ಓಕೆ ಡೋಂಟ್ ಥಿಂಕ್ ಯುವರ್ ದ ಸುಪೀರಿಯರ್ ದೇಶದಲ್ಲಿ ಸಂವಿಧಾನ ಬದುಕಿದೆ ಕಾನೂನು ಬದುಕಿದೆ ಪಾರ್ಲಿಮೆಂಟ್ ಬದುಕಿದೆ ದೇಶದಲ್ಲಿ ಸರ್ಕಾರಗಳು ಬದುಕಿದೆ ಅಂತ ಸಮಯದಲ್ಲಿ ಮಾಧ್ಯಮಗಳ ಮೇಲೆ ಅಟ್ಯಾಕ್ ಆಗುತ್ತೆ ಅಂತ ಏನಿದು ರಜತ್ ರಜತ್ತು ಸಂಜೆ ನಾಲ್ಕುವರೆಗೆ ಸೌಜನ್ಯ ಮನೆಗೆ ಭೇಟಿ ಕೊಟ್ಟಿದ್ದಾನೆ ಬಿಗ್ ಬಾಸ್ ರಜತ್ತು ಭೇಟಿ ಕೊಟ್ಟಿದ್ದಾನೆ ಆ ಸಮಯದಲ್ಲಿ ಈ ಮೂರು ಮಾಧ್ಯಮದವರು ಸಂಚಾರಿ ಸ್ಟುಡಿಯೋ ಸಂಜಯ್ ಕುಡ್ಲೂ ರಾಮಪೇಜ್ ಅಜಯ್ ಅಭಿಜಿತ್ ಇವರ ಮೂರ ಜನ ಮೇಲೆ ಅಟ್ಯಾಕ್ ಆಗಿದೆ ವಾಟ್ ಡಿಸ್ ಇಟ್ ಶೋ ಧರ್ಮಸ್ಥಳ ಪೊಲೀಸ್ ಆಂಟಿ ನಕ್ಸಲ್ ಫೋರ್ಸ್ ಅಲ್ಲಿ ಇರ್ಬೇಕಾದ್ರೆ ಗೂಂಡಾಗಳು ರೌಡಿಗಳು ವಿಲ್ ಕಾಲ್ ಡೆಮ್ ಗೂಂಡಾಸ್ ವಾಟ್ ವಟ್ ಡಸ್ ಇಟ್ ಮಾಧ್ಯಮದ ಮೇಲೆ ಅಟ್ಯಾಕ್ ಮಾಡೋರ್ನ ಗುಂಡಾ ಏನ್ ಹೇಳ್ಬೇಕಾಗುತ್ತೆ ನೀವ್ ಏನೇ ಮಾಡೋ ಅಟ್ಯಾಕ್ ನಾವೆಲ್ಲ ಮಾಡ್ತಾರೆ ಕನ್ನಡಿಗರು ಧರ್ಮಸ್ಥಳಕ್ಕೆ ಬಂದ್ರೆ ನಿಮ್ಮ ಗತಿ ಏನಾಗುತ್ತೆ ವಿ ವಿಲ್ ಸ್ಟ್ಯಾಂಡ್ ಇನ್ ಫ್ರಂಟ್ ಆಫ್ ಎಸ್ ಐ ಟಿ ಎಸ್ ಐ ಟಿ ಮುಂದೆ ದಂಡಿ ಕೂತ್ಕೊಳ್ಬೇಕಾಗತ್ತೆ ಡೋಂಟ್ ಫೋರ್ಸ್ ಟು ಶೋ ಅವರ್ ಸ್ಟೆಂಟ್ ನಿಮ್ಮ ತಾಕತ್ತ ನೀವು ತೋರಿಸಿದ್ರೆ ಕನ್ನಡಿಗರ ತಾಕತ್ತಿನ ತೋರಿಸಿದ್ರೆ ಏನಿಲ್ಲ ಊಮದ್ರ ಎಲ್ಲ ಓಡೋಗ್ಬಿಡ್ತೀರಾ ನಾವು ನಾವೆಲ್ಲ ಕಾನೂನು ಕೈ ತಗೊಂಡಲ್ಲ ವಿಲ್ ಶೋ ವಾಟ್ ಈಸ್ ಅವರ್ ಸ್ಟ್ರೆಂತ್ ಅನ್ಯಾಯದ ವಿರುದ್ಧ ಧ್ವನಿ ಅಲ್ಲಾಗಿರೋಂತ ಕೊಲೆಗಳಿಗೆ ನ್ಯಾಯ ಸಿಗ್ಬೇಕಾಗಿದೆ ತನಿಖೆ ಒಂದು ಹಂತಕ್ಕೆ ಹೋಗ್ಬೇಕಾಗಿದೆ ಮಾಧ್ಯಮಗಳು ಅವ್ರು ಕೆಲಸ ಮಾಡಬೇಕಾಗಿದೆ ಗೂಂಡಾಗಳು ನಿಮ್ ಕೆಲಸ ಮಾಡಂಗಿದ್ರೆ ಗೆಣಸ್ ಕೀಳಕ ಏನೋ ಧರ್ಮಸ್ಥಳದಲ್ಲಿ ಧರ್ಮಸ್ಥಳ ಪೊಲೀಸ್ ಇರೋದು ಗೋಂಡಾಗಳ ಅವ್ರು ಕೆಲಸ ಮಾಡಂಗಿದ್ರೆ ಮತ್ತೆ ಧರ್ಮಸ್ಥಳದಲ್ಲಿ ಪೊಲೀಸ್ ಏನಕ್ಕೆ ಬೇಕು ಕ್ಲೋಸ್ ಮಾಡಿ ಅದನ್ನ ಸ್ಟೇಷನ್ ವೈ ಡೋ ರಿಕ್ವೈರ್ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಏನಿ ಬೇಕು ಗೋಂಡಾಗಳೆ ಕೆಲಸ ಮಾಡಂಗಿದ್ರೆ ಧರ್ಮಸ್ಥಳದಲ್ಲಿ ಪೊಲೀಸ್ ಸ್ಟೇಷನ್ ಹಾಕಬೇಕು ಯಾಕೆ ಬೇಕು ಅವ್ರಿಗೆ ಸಂಬಳ ಕೊಡ್ಬೇಕು ಅಂಡ್ ದಿಸ್ ಸೀರಿಯಸ್ ಮ್ಯಾಟರ್ ಇದು ತುಂಬಾ ಸೀರಿಯಸ್ ಮ್ಯಾಟರ್ ಇದೆ ಐ ಆಮ್ ಶೂರ್ ಧರ್ಮಸ್ಥಳ ಪೊಲೀಸರು ಇದ್ರ ಮೇಲೆ ಎಫ್ಐಆರ್ ಮಾಡಿ ಸಂಬಂಧಪಟ್ಟವ್ರನ್ನ ಅರೆಸ್ಟ್ ಮಾಡಬೇಕು ಅಂಡ್ ದೇ ಶುಡ್ ಪ್ರೊಡ್ಯೂಸ್ ಬಿಫೋರ್ ದ ಮೀಡಿಯಾ ಮೀಡಿಯಾ ಮುಂದೆ ಗೊತ್ತಾಗಬೇಕು ಯಾರು ಅಟ್ಯಾಕ್ ಮಾಡಿದ್ರು ಅಂತ ದಣಿ ಇದಾರೆ ರಿಪಬ್ಲಿಕ್ ಏನೋ ಏನೋ ಅವರು ಫೋರ್ಸ್ ಇದೆ ದುಡ್ಡಿದೆ ಅಂತ ಏನಾದ್ರು ಧರ್ಮಸ್ಥಳ ಪೊಲೀಸ್ ಏನಾದ್ರು ಇಫ್ ಯು ಡೋಂಟ್ ಆಕ್ಟ್ ಅದ್ರ ರಿಯಾಕ್ಷನ್ ತುಂಬಾ ಕೆಟ್ಟದಾಗಿರುತ್ತೆ ಇಟ್ ಇಸ್ ನಾಟ್ ದೆಮ್ ಅವರುಗಳೆಲ್ಲ ಇರೋದು ನಾವೆಲ್ಲ ವಾಚ್ ಮಾಡ್ತಾ ಇದ್ದೀವಿ ಇಡೀ ಪ್ರಪಂಚ ವಾಚ್ ಮಾಡ್ತಾ ಇದೆ ಇಟ್ ಇಸ್ ನಾಟ್ ದಟ್ ಏನೋ ಏನೋ ಧರ್ಮಸ್ಥಳ ಒಂದೇ ಅಂತಲ್ಲ ಇಡೀ ಪ್ರಪಂಚದಾದ್ಯಂತ ಮಾಧ್ಯಮಗಳ ಮುಖಾಂತರ ಜನ ವಾಚ್ ಮಾಡ್ತಾ ಇದ್ದಾರೆ ಧರ್ಮಸ್ಥಳದಲ್ಲಿ ಏನಾಗ್ತಾ ಇದೆ ಅಂತ ಒಂಬತ್ತು ಪಳೆಯುಳಿಕೆ ಸಿಕ್ಕಿದೆ ಭೀಮಾ ಏನ್ ಸುಳ್ಳು ಹೇಳಿಲ್ಲ ಮಾಡದಂತ ಆರೋಪ ಸುಳ್ಳಾಗಿಲ್ಲ ಯಾಕೆ ಕೋಪ ಯಾರಿಗೆ ಗೂಂಡಾಗಳು ಯಾರು ಕಲ್ಸಿದ್ದು ಅಟ್ಯಾಕ್ ಮಾಡಕ್ಕೆ ಕರ್ನಾಟಕದ ಜನಕ್ಕೆ ಗೊತ್ತಾಗ್ಬೇಕಾಗಿದೆ ಏನ್ ಇದೆ ಧರ್ಮಸ್ಥಳದಲ್ಲಿ ಯಾರು ಇವರು ಯಾಕೆ ಅಟ್ಯಾಕ್ ಮಾಡಿದ್ರು ಏನ್ ಸಂಬಂಧ ಇವ್ರಿಗೆ ಎಸ್ ಐ ಟಿ ಅಲ್ಲಿ ತನಿಖೆ ಮಾಡಿ ಒಂಬತ್ತು ಅಷ್ಟಿ ಪಂಚರ್ ರಿಕವರ್ ಮಾಡಿದ್ರೆ ಏನ್ ಸಮಸ್ಯೆ ಧರ್ಮಸ್ಥಳದ ಪೊಲೀಸ್ ಅವ್ರಿಗೆ ಇಂಟೆಲಿಜೆನ್ಸಿ ಇನ್ಪುಟ್ಸ್ ಇಲ್ವಾ ಒಬ್ಬ ವ್ಯಕ್ತಿ ಅಲ್ಲಿಗೆ ಆ ನಾವು ಬಿಗ್ ಬಾಸ್ನ ವ್ಯಕ್ತಿ ಬಂದಿದ್ದಾನೆ ಈ ಇಂಟೆಲಿಜೆನ್ಸಿ ಇನ್ಪುಟ್ ಇರ್ಲಿಲ್ವಾ ಇದ್ದು ಯಾಕೆ ಸುಮ್ಮನೆ ಇದ್ರಿ ಧರ್ಮಸ್ಥಳ ಪೊಲೀಸರು ಅಟ್ಯಾಕ್ ಆಗ್ಲಿ ಅಂತನಾ ಹೊಡೆದ್ ಬಿಸಾಕ್ಲಿ ಎಡ್ಗಾರ್ರು ಎಲ್ಲ ಓಡೋಗ್ಲಿ ಅಂತನಾ ಇದೇ ಮುಂದುವರಿದ್ರೆ ನಾವುಗಳು ನಡ್ಕೊಂಬ ನಾವುಗಳು ಬರಬೇಕಾಗುತ್ತೆ ಧರ್ಮಸ್ಥಳಕ್ಕೆ ನ್ಯಾಯ ಕೇಳಕ್ಕೆ ಇನ್ ನಾವುಗಳು ಬಂದ್ರೆ ಮೋಸ್ಟ್ ಪ್ರಾಬ್ಲಿ ನಿಮಗ್ ನೆಮ್ಮದಿ ಹಾಳಾಗುತ್ತೆ ಡೋಂಟ್ ಫೋರ್ಸ್ ಅಷ್ಟು ನಾವುಗಳು ಧರ್ಮಸ್ಥಳಕ್ಕೆ ಬಂದು ನ್ಯಾಯ ಕೇಳ ಮಟ್ಟಕ್ಕೆ ಮಾಡಬೇಡಿ ಅಂಡ್ ಇಫ್ ಯು ವಾಂಟ್ ನಾವುಗಳು ಬರಕ್ ರೆಡಿ ಇದ್ದೀವಿ ನಾವು ಅದನ್ನೆಲ್ಲ ಕೇರ್ ಮಾಡ್ಕೊಂಡಿರೋ ಜನ ಅಂತ ಅಲ್ಲ ಓಕೆ ಅಲ್ಲಿ ಮಾಧ್ಯಮದವ್ರ ಮೇಲೆ ಅಟ್ಯಾಕ್ ಆಗಿದೆ ಇಟ್ಸ್ ಅ ವೆರಿ ಸೀರಿಯಸ್ ಇಶ್ಯೂ ಧರ್ಮಸ್ಥಳದ ಪೊಲೀಸವರು ಎಫ್ಐಆರ್ ಹಾಕಿ ಅರೆಸ್ಟ್ ಮಾಡಿ ಮಾಧ್ಯಮದ ಮುಂದೆ ಪ್ರೊಡ್ಯೂಸ್ ಮಾಡಿ ಯಾರ ರಾಶ್ ಕಲ್ಸು ಗೂಂಡಾಗಳವರು ವಿರ್ನಾಟಕಕ್ಕೆ ಕರ್ನಾಟಕಕ್ಕೆ ಗೊತ್ತಾಗಬೇಕಾಗಿದೆ ಇವ್ರ ಗೂಂಡಾಗಳು ಅಂತ ಯಾರು ಕಲಸಿದವ್ರು ವಿ ಟು ನೋ ಥ್ಯಾಂಕ್ ಯು ಕರ್ನಾಟಕದ ಡಿಜಿಪಿ ಅವ್ರೆ ಸಲೀಂ ಅವ್ರೆ ನೋಡಿ ಏನಾಗ್ತಾ ಇದೆ ಅಂತ ಅಲ್ಲಿ ಪ್ರಜಾಪ್ರಭುತ್ವದಲ್ಲಿ ಮಾಧ್ಯಮದವ್ರಿಗೆ ಇಗ್ಗಾಮುಗ್ಗಾ ಒಡೆದು ಸಾಕಿದ್ದಾರೆ ಧರ್ಮಸ್ಥಳದಲ್ಲಿ ಕರ್ನಾಟಕದಲ್ಲಿ ಡಿ ಜಿ ಪಿ ಪಿ ಅವರೇ ಏನ್ ನಡೀತಾ ಇದೆ ಧರ್ಮಸ್ಥಳದಲ್ಲಿ ಕರ್ನಾಟಕದ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರ ಏನ್ ನಡೀತಾ ಇದೆ ಧರ್ಮಸ್ಥಳದಲ್ಲಿ ಕರ್ನಾಟಕದ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯವ್ರೆ ಏನ್ ನಡೀತಾ ಇದೆ ಧರ್ಮಸ್ಥಳದಲ್ಲಿ ಏನ್ ಗೂಂಡಾಯಿಸಮ್ಮ ನಮಗೆ ನಮಗ್ ಮಾಡಕ್ ಬರಲ್ವ ಸಿದ್ದರಾಮಯ್ಯನವ್ರೆ ಇದ್ರ ಮೇಲೆ ಕ್ರಮ ಆಗಿಲ್ಲ ಅಂತಂದ್ರೆ ಆ ಗೂಂಡಾ ಇಸಮ್ನ ಅವ್ರು ಮಾಡಿದರೆ ಮತ್ತೆ ಜನ ಬೇರೆ ರೀತಿ ಇದನ್ನ ಪ್ರತೀಕಾರ ಕೊಡ್ಬೇಕಾಗತ್ತೆ ದಯಮಾಡಿ ಲಾ ಅಂಡ್ ಆರ್ಡರ್ ಪ್ರಾರಂಭನ ಮಾಡಿದಂಗೆ ನೋಡ್ಕೊಳ್ಳಿ ಆ ಮಾಧ್ಯಮದವ್ರಿಗೆ ಪೊಲೀಸ್ ಪ್ರೊಟೆಕ್ಷನ್ ಕೊಡಿ ಆ ಏನೋ ಆ ಧರ್ಮಸ್ಥಳದಲ್ಲಿ ಈ ಮಟ್ಟದ ಕ್ರೌರಿಯ ಒಂದು ದುಸ್ಸಾಹಸ ಇದೆ ಅಂತಂದ್ರೆ ಆಶ್ಚರ್ಯ ಪಡಬೇಕಾಗಲಿಲ್ಲ ಇದೆಲ್ಲ ನಡ್ಕೊಂಡ್ ಬಂದಿದೆ ವಿ ವಾಂಟ್ ಕರ್ನಾಟಕ ಗವರ್ಮೆಂಟ್ ಕರ್ನಾಟಕದ ಡಿಜಿಪಿ ಸಲೀಮ ಡಿ ಜಿ ಪಿ ಅಂಡ್ ಜಿ ಪಿ ಸಲೀಮ್ ಅವರೇ ಧರ್ಮಸ್ಥಳದಲ್ಲಿ ಲಾ ಅಂಡ್ ಆರ್ಡರ್ ಬ್ರೇಕ್ ಆಗಿದೆ ವಿ ವಾಂಟ್ ಪೊಲೀಸ್ ಫೋರ್ಸ್ ಟು ಆಕ್ಟ್ ಅಗೇನ್ಸ್ ದಿಸ್ ಕರ್ನಾಟಕದ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರೇ ಇದ್ರ ಮೇಲೆ ಆಕ್ಷನ್ ಆಗಬೇಕು ಅಲ್ಲಿ ಮಾಧ್ಯಮ ಮಿತ್ರರು ಯೂಟ್ಯೂಬರ್ಸ್ ರಾಜ್ಯದ ಸ್ಯಾಟಲೈಟ್ ಚಾನೆಲ್ಸ್ ರಾಷ್ಟ್ರೀಯ ಸ್ಯಾಟಲೈಟ್ ಚಾನೆಲ್ಸ್ ರಾಷ್ಟ್ರೀಯ ಮಾಧ್ಯಮಗಳು ಅಂತಾರಾಷ್ಟ್ರೀಯ ಮಾಧ್ಯಮಗಳು ಬಿಟ್ಟಿದೆ ದೇ ವಾಂಟ್ ಟು ಶೋ ಪಬ್ಲಿಕ್ ಅಲ್ಲಿ ಏನಾಗ್ತಾ ಆಗ್ತಾ ಇದೆ ಅಂತ ಅವರನ್ನ ಅಟ್ಯಾಕ್ ಮಾಡಿದ್ರೆ ಮಾಧ್ಯಮದ ಸ್ವತಂತ್ರವನ್ನ ಕಿತ್ಕೊಂಡಂಗಲ್ವಾ ಮಾಧ್ಯಮದ ಸ್ವತಂತ್ರ ಕಿತ್ಕೊಂಡ್ರೆ ಮತ್ತೆ ಏನು ಉಳಿದಿದೆ ಏನೋ ಇಫ್ ಇದ್ರ ಮೇಲೆ ಆಕ್ಷನ್ ಆಗಿಲ್ಲ ಅಂತಂದ್ರೆ ದೆನ್ ಐ ಥಿಂಕ್ ರಿಯಾಕ್ಷನ್ ವಿಲ್ ಬಿ ಟೋಟ್ಲಿ ಸಮಥಿಂಗ್ ಡಿಫ್ರೆಂಟ್ ಇದು ಈ ಒಂದು ಅಟ್ಯಾಕ್ ಮೇಲೆ ಆಕ್ಷನ್ ಆಗಿಲ್ಲ ಪೊಲೀಸವರ್ದು ಸರ್ಕಾರದ್ದು ಅಂತಂದ್ರೆ ಇದರ ರಿಯಾಕ್ಷನ್ ಬೇರೆ ರೀತಿ ನಾವು ತೋರಿಸ್ಬೇಕಾಗುತ್ತೆ ಪ್ಲೀಸ್ ಡೋಂಟ್ ಫೋರ್ಸ್ ಟು ಡೂ ಇಟ್ ಇದು ಎಚ್ಚರಿಕೆ ಅಲ್ಲ ಥಿಂಗ್ಸ್ ಆರ್ ಟು ಚೇಂಜ್ ಥ್ಯಾಂಕ್ ಯು